ನಮಸ್ತೆ, welcome to Aradhya healing center. ಇವತ್ತು ಬೆನ್ನುನ ಹೇಗೆ ಮನೆಯಲ್ಲೇ ಗುಣಪಡಿಸ್ಕೊಳ್ಬಹುದು ಅಂತ ಹೇಳ್ಕೊಡ್ತಾ ಇದ್ದೀನಿ, ಸರಿನಾ? ಸುಜೋಕ್ ಥೆರಪಿ ಪ್ರಕಾರ ಹೇಳ್ಕೊಡ್ತಾ ಇದ್ದೀನಿ. ಒಂದ್ ಸಿಂಪಲ್ ಆಗಿ ಮನೇಲೇ ನೀವು ಟಿಪ್ ಮಾಡ್ಕೊಳ್ಬಹುದು ಇದನ್ನ ಸೀಡ್ ಥೆರಪಿ ಮುಖಾಂತರ. ಇದು ಸುಜೋಕ್ ಥೆರಪಿ ಪ್ರಕಾರ ಇವೆರಡು ಕಾಲ್ ಅಂತ ಹೇಳ್ತೀವಿ, ಇದು ಕೈ ಇರುತ್ತೆ, ಇಲ್ಲೆಲ್ಲ ನಮ್ ದೇಹದ ಆರ್ಗನ್ಗಳಿರುತ್ತೆ, ಸರಿನಾ? ಇದು ನಮ್ ದೇಹದ ಹಿಂಭಾಗ. ಬೆನ್ನು ಬರೋದು ಅಕ್ಯುಪ್ರೆಷರ್ ಥೆರಪಿ ಮೂಲಕ ಹೇಳೋದಾದ್ರೆ ಅಲ್ಲಿ ಕಿಡ್ನಿ ಕೋಲ್ಡ್ ಆಗಿರುತ್ತೆ. ಕಿಡ್ನಿ ಕೋಲ್ಡ್ ಆಗಿರೋದ್ರಿಂದ ಬೆನ್ನು ಬರ್ತಾ ಇರುತ್ತೆ. ಆ ಬೆನ್ನುವಿಗೆ ಇದು ಇದು ಇಲ್ಲಿ ಕಿಡ್ನಿ ರಿಫ್ಲೆಕ್ಸ್ ಇರುತ್ತೆ, ಇಲ್ಲಿ ಕಿಡ್ನಿ ಇರುತ್ತೆ, ಇಲ್ಲಿ ಲಂಬರ್ ಇರುತ್ತೆ, ಸ್ಪೈನಲ್ ಕಾರ್ಡ್, ಸರಿನಾ? ಇದನ್ನ ಹೇಗ್ ನಾವು ಸರಿ ಮಾಡ್ಕೊಳ್ಳೋದು ಅಂತ ನಿಮ್ ಸೀಡ್ ಥೆರಪಿ ಮೂಲಕ ತೋರ್ಸ್ಕೊಡ್ತೀನಿ. ಇಲ್ಲಿ ನೋಡಿ, ಮನೆಯಲ್ಲಿ ಬಟಾಣಿ ಕಾಳು ತಗೊಳ್ಳಿ, ಒಂದ್ ಐದಾರು ಬಟಾಣಿ ಕಾಳು ತಗೊಳ್ಬೇಕು. ಇದನ್ನ ಎಲ್ಲಿ ಅಂಟಿಸ್ಬೇಕಂತ ಮಾರ್ಕ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಈ ರೀತಿ ಲೈನ್ ಹಾಕಿ, ಇದು ಮಧ್ಯದ ಬೆರಳು ಮತ್ತೆ ಉಂಗುರದ ಬೆರಳು ಮಧ್ಯದಲ್ಲಿ ಒಂದ್ ಈ ರೀತಿ ಬ್ಲಾಕ್ ಕಲರ್ ಸ್ಕೆಚ್ ಪೆನ್ ಇಂದ ಒಂದ್ ಲೈನ್ ಹಾಕ್ಬೇಕು. ಇದು ಡೇ ಟೈಮ್ ಅಲ್ಲಿ ಫೋರ್ ಅವರ್ಸ್ ಹಾಕಿ. ನೈಟ್ ಮಲ್ಕೊಳ್ಳುವಾಗ ಈ ರೀತಿ ಸರ್ಜಿಕಲ್ ಟೇಪ್ ನಿಮ್ ಮೆಡಿಕಲ್ ಶಾಪ್ ಗಳಲ್ಲಿ ಸಿಗುತ್ತೆ. ಈ ಸರ್ಜಿಕಲ್ ಟೇಪ್ ತಗೊಂಡು ಈ ರೀತಿ ಬಟಾಣಿ ಕಾಳನ್ನ ಅಂಟಿಸ್ಬೇಕು. ನೋಡಿ, ಆ ಲೈನ್ ಮೇಲೆ ಈ ರೀತಿ ಅಂಟಿಸಿ, ಸರಿನಾ? ಅಂಟಿಸಿ ಸ್ವಲ್ಪ ಒಂದ್ ಐದ್ ನಿಮಿಷ ಈ ರೀತಿ ಮಸಾಜ್ ಕೊಡ್ಬೇಕು. ಆ ಕಾಳುಗಳನ್ನೆಲ್ಲ ಈ ರೀತಿ ಪ್ರೆಸ್ ಮಾಡಿ ಒಂದ್ ಮಸಾಜ್ ಕೊಡಿ ಇದನ್ನ ಈ ರೀತಿ. ಈ ರಾಜ್ಮಾ ಕಾಳು ಕಿಡ್ನಿನ ಸ್ಟ್ರೆಂತ್ ಮಾಡುತ್ತೆ. ಇಲ್ಲಿ ಕಿಡ್ನಿ ವೀಕ್ ಆಗಿರೋದ್ರಿಂದಾನೇ ನಿಮ್ಗೆ ಬೆನ್ನು ಬರ್ತಿರುತ್ತೆ. ಸೊ ಈ ರಾಜ್ಮಾ ಕಾಳನ್ನ ತಗೊಳ್ಳಿ. ಈ ಇಂಡೆಕ್ಸ್ ಫಿಂಗರ್ ಮತ್ತೆ ಮಧ್ಯದ ಬೆರಳು ಮಧ್ಯಭಾಗದಲ್ಲಿ ಇಲ್ಲಿ ಕಿಡ್ನಿ ಬರುತ್ತೆ. ಡೇ ಟೈಮ್ ಅಲ್ಲಿ ಈ ರೀತಿ ಬ್ಲಾಕ್ ಕಲರ್ ಸ್ಕೆಚ್ ಪೆನ್ ಇಂದ ಕಿಡ್ನಿ ಶೇಪ್ ತರ ಮಾರ್ಕ್ ಮಾಡಿ. ಮಧ್ಯೆ ಸ್ಪೈನಲ್ ಕಾರ್ಡ್ ತೋರಿಸಿದೀನಿ ಆಗ್ಲೇ ನಿಮ್ಗೆ. ಇಲ್ಲಿ ಒಂದು ಬ್ಲಾಕ್ ಲೈನ್ ಹಾಕ್ಬೇಕು, ಸರಿನಾ? ಡೇ ಟೈಮ್ ಅಲ್ಲಿ ಬ್ಲಾಕ್ ಕಲರ್ ಇಂದ ಕಿಡ್ನಿ ಶೇಪ್ ತರ ಡ್ರಾ ಮಾಡಿ ಮಧ್ಯೆ ಒಂದು ಲೈನ್ ಹಾಕಿ. ನೈಟ್ ಮಲ್ಕೊಳ್ಳುವಾಗ ಈ ರೀತಿ ಬಟಾಣಿ ಕಾಳು ಇಲ್ಲಿ ಹಾಕ್ಬೇಕು. ಇದು ರಾಜ್ಮಾ ಕಾಳು ಈ ರೀತಿ ಅಂಟಿಸ್ಕೊಳ್ಬೇಕು. ಈ ರೀತಿ ಅಂಟಿಸ್ಬೇಕು. ಇಲ್ಲೊಂದ್ ರಾಜ್ಮಾ ಕಾಳು ಹಾಕ್ಬೇಕು, ಇಲ್ಲೊಂದ್ ರಾಜ್ಮಾ ಕಾಳು ಅಂಟಿಸ್ಬೇಕು. ಇದನ್ನ ನೈಟ್ ಹಾಕ್ಬೇಕು. ಎರಡು ಕೈಯಲ್ಲೂ ಹಾಕಿ, ಈ ಕೈಯಲ್ಲೂ ಹಾಕಿ, ಈ ಕೈಯಲ್ಲೂ ಹಾಕಿ. ನೈಟ್ ಹಾಕ್ಬೇಕು, ಬೆಳಗ್ಗೆ ತೆಗೆದ್ ಬಿಡ್ಬೇಕು. ಒಂದ್ಸರಿ ಯೂಸ್ ಮಾಡಿರೋ ಕಾಳನ್ನ ಇನ್ನೊಂದ್ಸರಿ ಯೂಸ್ ಮಾಡಬಾರ್ದು. ಈ ಈ ರೆಮಿಡಿನ ತುಂಬಾ ಸಿಂಪಲ್ ಆಗಿದೆ ಮಾಡ್ಕೊಳ್ಳೋದು. ಇದನ್ನ ದಿನಾ ರಾತ್ರಿ ಹಾಕೊಳ್ಳಿ, ಬೆಳಗ್ಗೆ ತೆಗೆದ್ಬಿಡಿ, ಸರಿನಾ? ಇದನ್ನ ಒನ್ ಮಂತ್ ಮಾಡಿ, ಒನ್ ವೀಕ್ ಅಲ್ಲೇ ನಿಮ್ ರಿಸಲ್ಟ್ ಬರುತ್ತೆ. ಬಟ್ ಕಡಿಮೆ ಆದ್ರೂ ನೀವು ಇದನ್ನ ಒನ್ ಮಂತ್ ಮಾಡಿ ನಿಮ್ ರೂಟ್ ಕಾಸ್ ಇಂದ ಕ್ಲಿಯರ್ ಆಗಿ ಕಿಡ್ನಿ ಸ್ಟ್ರೆಂಥನ್ ಆಗುತ್ತೆ, ಸರಿನಾ? Thank you. ಇನ್ನು ಹೆಚ್ಚಿನ ವಿಡಿಯೋಗಾಗಿ ನೀವು Aradhya healing center YouTube channel ನ ಸಬ್ಸ್ಕ್ರೈಬ್ ಮಾಡಿ.